ಸಂತೋಷ
ಇರ್ಲಿ, ಚಂದ ಹಿಡದ Karnataka ಸೆಂಟ್ರಲ್ ಫ್ರೇಮ್ ಹಿಡದ ಯಾವ ಥರ ಹಿಡಿಬೇಡ.
ಸರ್ ಸರ್ ಒಂದು ನಿಮಿಷ
ಸಾಧ್ಯ
ಸತ್ಯ.
ಸರ್ ಪೇಷಂಟ್ ತೊಗೊಂಬರಂಗಿಲ್ಲ ಸರ್. ಸರ್, ಆಲ್ಮಟ್ಟಿ ಬದಲು ಯಾರು ಸರ್? ಮಹಾರಾಷ್ಟ್ರದವರು ಅಪೋಸ್
ಏ ಗಪ್ರಿ ಗಪ್ರಿ, ಒಂದ್ ನಿಮಿಷ ಗಪ್ರಿ, ಎಲ್ಲಾರು ನೋಡ್ ಮಾಡ್ತಾರೆ, ಗಪ್ರಲ್ಲ.
ಈಗ ಹಂತ ಹಂತ ಫಸ್ಟ್ ನಾವು ಅಥಣಿ ಬಗ್ಗೆ ಮಾತಾಡ್ರಿ, ಆಮೇಲೆ ರಾಜ್ಯ ಮಟ್ಟಕ್ಕೆ ಹೋಗೋಣ.
ಅಲ್ಲ ಸರ್, ಅಥಣಿಗೆ ವಿಶೇಷ ಭೇಟಿ ನೀಡಿದ್ರಿ, ಏನ್ ವಿಶೇಷ?
ಹಾಂ, ಅಷ್ಟೇ ವಿಶೇಷ ಇಲ್ಲ. ಕಳೆದ ವಾರದ ರವಿ ಪೂಜಾರು ಪೂಜೆ ಹೊತ್ತು ಬರಲಿಲ್ಲ, ನಾನು ದಿಲ್ಲಿಯಲ್ಲಿದ್ದೆ. ಅದಕ್ಕೆ ಇವತ್ತು ನಾನು ನಾನೇ ಇವ್ರಿಗೆ ಹೇ ಮಂಗಳವಾರ ಬರ್ತೇನೆ ಅಂತ ಹೇಳಿದ್ದೆ. ಆ ಪ್ರಕಾರ ಪೂಜಾಗೆ ಬಂದೀನಿ. ಮತ್ತು ಅವ್ರು ಕೆಳಗೆ ಬಸವಣ್ಣ ಅಲ್ಲಿ ಅಲ್ಲಿ ಶೋರೂಮ್ ಇದೆ, ಶೋರೂಮ್ ಅಲ್ಲ ಬಟ್ಟೆ ಅಲ್ಲಿ ಅಲ್ಲಿ ವಿಸಿಟ್ ಮಾಡ್ಕೊಂಡು ವಾಪಸ್ ಗೋಕಾಕ್ ಹೋಗ್ತೀನಿ.
ಹಾಂ, ಬಟ್ಟೆ.
ಅಥಣಿ ಅಂದ್ರೆ ವಿಶೇಷ ಇಲ್ಲ ಅನ್ನೋದಕ್ಕಿಂತ ಇಲ್ಲಿ ರಾಜಕಾರಣ ರಾಜಕಾರಣ ಇದೆ. ನಮ್ಮ ಪಕ್ಷದ ಸಂಘಟನೆ ಮತ್ತು ಪಕ್ಷದ ಬಗ್ಗೆ ಎಲ್ಲ ಚರ್ಚೆ ಮಾಡೋಕ್ಕೆ ನಾವು ಕಾರ್ಯಕರ್ತ ಮೇಲೆ ಮೇಲೆ ಚರ್ಚೆ ಮಾಡ್ತೇವೆ. ಚವ್ಹಾಣ್ ಅವ್ರ ಮ್ಯಾರೇಜ್ ಒಂದು ಐತೆ ನಾಳೆ ಆರನೇ ತಾರೀಕು. ಅವತ್ತು ಆರನೇ ತಾರೀಕು ನಮ್ಮ ಸಂಬಂಧಿಕರು ಬೆಂಗಳೂರು ಬೆಂಗಳೂರು ಮದುವೆಯಿಂದ ಆಗ ಅವ್ರು ಭೇಟಿಯಾಗಿ ಶುಭಾಶಯ ಕೋರಕ್ಕೆ ಬಂದಿದ್ದೀವಿ. ಮತ್ತು ಅಥಣಿ ಬಗ್ಗೆ ನಾವು ಇನ್ನು ಬರುವ ಇನ್ನೊಂದು ಇನ್ನೂ ಚುನಾವಣೆ ಭಾಳ ದೂರದ, ಆದರೆ ಪಕ್ಷ ಸಂಘಟನೆ ಕಾಗವಾಡ ಮತ್ತು ಅಥಣಿ ಕುಡಚಿ ಭಾಗದ ಎಲ್ಲ ಕೆಳ ಹಂತದ ಕಾರ್ಯಕರ್ತರು ಚರ್ಚೆ ಮಾಡ್ಕೊಂಡು ಎಲ್ಲ ನಾವು ಸಂಘಟನೆ ಮಾಡಿ ಮುಂದಿನ ಚುನಾವಣೆ ನಾವು ಜಿಲ್ಲೆಯಲ್ಲಿ ಎಷ್ಟು ಸಾಧ್ಯ ಜಾಸ್ತಿ ಗೆಲ್ಲಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ.
ಸರ್, ಅಥಣಿ ಅಂದಮೇಲೆ ನಾವು ಒಂದು ಕ್ವಶನ್ ಕೇಳ್ಬೇಕು. ಅಥಣಿಯಲ್ಲಿ ಬಿಜೆಪಿ ವಿರೋಧ ಪಕ್ಷ ಇಲ್ಲದಂತಾಗಿದೆ ಸರ್. ಯಾವುದೇ ಒಂದು ಹೋರಾಟ ಆಗಲಿ ಏನೇ ಆಗಲಿ ಏನೂ ಇಲ್ಲ ಇಲ್ಲಿ.
ಏನು ಆಗ್ತಾ ಇಲ್ಲ, ವಿಪಕ್ಷಗಳ ವೈಫಲ್ಯಗಳನ್ನು ತೋರಿಸುವಂತ ಕೆಲಸ ಆಗ್ತಾ ಇಲ್ಲ.
ಒಗ್ಗಟ್ಟು ಅನ್ನೋದೇ ಇಲ್ಲ ಇವರಲ್ಲಿ. ಏಳೆಂಟು ಜನ ಯಾರೋ ಒಂದು ರೀತಿ ಏನೋ ಸ್ಪಂದನೆ ಇಲ್ಲ, ಏನೇನು ಇಲ್ಲ ಸರ್.
ಹ್ಞೂ
ಇಲ್ಲಿ ಯಾವ ರೀತಿ ನೀವು ಪಕ್ಷ ಕಟ್ತೀರಿ ಅಂತ ಹೇಳ್ತೀರಿ?
ಇಲ್ಲ, ನೀವು ನೋಡ್ರಿ, ವಿರೋಧ ಪಕ್ಷದಾಗ ಹಂಗೆ ಭಾವನೆ ಆಗ್ತದೆ, ಹಂಗೆ ಇರಲ್ಲ. ನಮ್ಮ ಕಳೆದ ಬಾರಿ ಬೊಮ್ಮಾಯಿ ಮತ್ತು ಯಡಿಯೂರಪ್ಪ ಸಿ ಎಮ್ ಇದ್ದಾಗ ಪೂರ್ವ ಕಾಂಗ್ರೆಸ್ ನೆಲ ಕಚ್ಚಿತು ಅಂತೀರಿ ನೀವು, ಅದು ಒಂದೂರ ಮೂವತ್ತು ಸೀಟ್ ಬಂದು ಹಂಗೆ ಭಾವನೆ ಆಗ್ತದೆ, ಹಂಗೇನಿರೋದಿಲ್ಲ. ಒಂದು ಏನಾದ ಕೆಲವೊಂದು ವಿಷಯ ಮಾಧ್ಯಮ ಮಾತಾಡೋದು ನಮ್ಮ ಪಕ್ಷ ಆಗುವ ಬಗ್ಗೆ ಸಾಧಕವಾಗಿ ಚರ್ಚಿಸಿ ಅದನ್ನ ಸರಿಪಡಿಸ್ಕೊಂಡು ನಾವು ಮುಂದುವರಿತೀವಿ. ಮತ್ತು ಬರುವ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ನಾವು ಹೆಚ್ಚಿಗೆ ಸೀಟ್ ಗೆದ್ದಕ್ಕೆ ಏನು ಮಾಡಬೇಕೆಲ್ಲ ಮಾಡ್ತೀವಿ.
ಸರ್, ನೀವಿದ್ದಾಗ ಬಸವೇಶ್ವರ ಯಾತ್ ನೀರಾವರಿ ಯೋಜನೆ ಒಂದು ಹಂತಕ್ಕೆ ಬಂದಿತ್ತು ಸರ್.
ಹ್ಞೂ
ಶ್ರೀಮಂತ್ ಪಾಟೀಲ್ ಅವರು ಕೂಡ ಸ್ವಂತ ತಮ್ಮ ಲೇಬರ್ಗಳನ್ನ ಕೊಟ್ಟಿದ್ರು, ಇದನ್ನ ಮಾಡಿದ್ರು.
ಹಣದಿಂದ
ಬಟ್ ಇನ್ನೂವರೆಗೂ ಅಲ್ಲಿ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ ಸರ್.
ಕಾಮಗಾರಿ ಪ್ರಾರಂಭ ಆಗಿದೆ, ಕುಂಟುತ್ತಾ ಇದೆ ಸರ್.
ಈಗ ನಮ್ಮೂ ಏನು ಶ್ರೀಮಂತ ಆಯ್ತ ಪಾಟೀಲ್ ಅವರು ಸ್ವಂತ ಕೈಲಿ ದುಡ್ಡು ಕೊಟ್ಟು ಕೇಬಲ್ ತರಿಸಿ ಮೋಟ್ರ್ ತರಿಸಿ ತಮ್ಮ ಫ್ಯಾಕ್ಟ್ರಿ ಜನ ಹಚ್ಚಿ ಮಾಡಿದ್ರು. ದುರ್ದೈವ ಆ ಭಾಗದ ಜನನ ಓಟ್ ಹಾಕಲ್ಲ ಅವ್ರಿಗೆ. ಅದೊಂದು ಅವ್ರ ಮನಸ್ಸಿಗೆ ಬೇಜಾರಾಯ್ತು. ಅದು ನಾನು ಎಲ್ಲ ರಾಜಕಾರಣ ಕೆಲ ಹಂತ ಮ- ಮಂದಿ ಜನರು ಏನು ತಪ್ಪು ತಡೆ ಆಗುತ್ತೆ ಅವ್ರಿಗೆ ಸರಿಪಡಿಸ್ಕೊಂಡು ಅದರ ಶೀಘ್ರದಲ್ಲಿ ಈ ಸರ್ಕಾರದ ಮನವಿ ಮಾಡ್ಕೋತೇವೆ. ಅಲ್ಲಿ ಸ್ಥಳೀಯ ಶಾಸಕರಿರ್ಬೋದು, ಮೇಲೆ ಮಂತ್ರಿ ಇರ್ಬೋದು, ರಾಜಕಾರಣ ಮಾಡಬೇಡಿ. ನೀರಲ್ಲಿ ನೀರು ಮತ್ತು ವಿದ್ಯುತ್ ಇದರಲ್ಲಿ ಸಾರ್ವಜನಿಕ ಏನು ಅದಲ್ಲ ಅದ್ರ ಬಗ್ಗೆ ರಾಜಕೀಯ ಮಾಡದೆ ಜನರಿಗೆ ಕೊನೆ ಹಂತ ತಲುಪೋರಿಗೆ ಕೆಲಸ ಮಾಡ್ಕೋತ ಅದು ಮನವಿ ಮಾಡ್ಕೋತೇನೆ.
ಸರ್, ಆಲ್ಮಟ್ಟಿ ಬದಲು
ಆಲ್ಮಟ್ಟಿ ಏನು ಆ್ಯಕ್ಚುಲಿ ಏನಾಗಿದೆ
ಸರ್, ಹೆಚ್ಚಾಗಬೇಕಾಗಿತ್ತು ಕರ ಮಹಾರಾಷ್ಟ್ರ ಬೇಡ ಸರ್.
ನೋಡ್ರಿ, ಅವರು ನೋಡ್ರಿ ಮಹಾರಾಷ್ಟ್ರ ಸರ್ಕಾರ ಅವ್ರ ಪಕ್ಷ ಹಿತ ಪ್ರಕಾರ ಅವ್ರು ಕೆಲಸ ಮಾಡ್ತಾರೆ. ನಮ್ಮ ರಾಜ್ಯದ ನಾವು ಹಿತ ಮಾಡೋಕೆ ಏನು ಮಾಡಬೇಕು ನಾವು ಮಾಡಬೇಕು. ಅದನ್ನೆಲ್ಲ ಸರ್ವ ಪಕ್ಷ ಮತ್ತು ಎಲ್ಲ ಪಕ್ಷ ಕರ ಮೀಟಿಂಗ್ ಕರೆದು ಮುಖ್ಯಮಂತ್ರಿ ತೀರ್ಮಾನ ತಗೋಬೇಕು. ಅದಕ್ಕೆ ಏನಿದೆ ಮುಖ್ಯಮಂತ್ರಿ ತೀರ್ಮಾನ ತಗೋಬೇಕು, ನಾವು ಬದ್ಧಿರ್ತೀವಿ.
ಸರ್, ತಾವಿದ್ದ ಸಮಯದಲ್ಲಿ ನೀರಿಗಾಗಿ ನೀರು ಯೋಜನೆ ಅಂತ ಒಂದು ಜನ ಪ್ರಯತ್ನ ಮಾಡಿದ್ದಾರೆ. ಈಗಿನ ಮಂತ್ರಿಗಳು ಅದನ್ನ ಏನೋ ಇದು ಮಾಡ್ತಾರೆ.
ಅದನ್ನ ಈಗ ಬೇಡ, ಈಗ ಅವ್ರ ಮಂತ್ರಿ ಯಾವ್ದು ಮಾಡಿದಾರೆ ಮಾಡಿ ಅನ್ನೋದು ಬೇಡ. ಮತ್ತೆ ದೇವರಲ್ಲಿ ಆಶೀರ್ವಾದ ಮಾಡಿ ಮತ್ತು ಅದು ಅದೇ ಸರ ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂದು ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿ ನಮ್ಗೆ ಅದೇ ನೋಡೋಣ. ಅದರಲ್ಲಿ ದೇವರ ಆಶೀರ್ವಾದ, ಈ ತಾಯಿ ಕೆಳಗೆ ಬಸವಣ್ಣರು ಅವನ ಆಶೀರ್ವಾದದಲ್ಲಿ ಮತ್ತೆ ಅದೇ ಸ್ಥಾನ ಕೂತ್ರೆ ಅದು ಶೀಘ್ರ ಮಾಡಿಕೊಡ್ತೇನೆ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಅಮೋಜೇಶ್ವರಿ ಏತ್ ನೀರಾವರಿ ಕಾಮಗಾರಿ ಬರದಿಂದ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ ಅಂತ ಕೆಲವು ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ನೀವೇನಾದರೂ ಅಲ್ಲಿ ಭೇಟಿ ಕೊಡ್ತೀರಾ ಅಥವಾ ಯಾವ್ದಾದ್ರು ವಿಶೇಷ ತಂಡಕ್ಕೆ ಭೇಟಿ ಕೊಡಿ ಅಂತ ಮನವಿ ಸಲ್ಲಿಸ್ತೀರಾ, ಯಾವ ರೀತಿ ಅಂತ ಸರ್?
ನೋಡೋಣ ಅದು, ಯಾಕಂದರೆ ಅಲ್ಲಿ ಸ್ಥಳೀಯವಾಗಿ ಚ ಸ್ಥಾನಿಕವಾಗಿ ಚರ್ಚಿಸಿ ನಿರ್ಣಯ ತಗೋತೀವಿ. ನಮ್ಮ ಅಲ್ಲಿ ಗೊತ್ತಿಲ್ಲ, ನಮಗೂ ಬಂದಿದೆ. ಬಟ್ ರಾ ಈಗೇನೋ ಮಾತ್ರ ರಾಜಕಾರಣ ಆಗಿದೆ, ಬಟ್ ಕೆಲಸ ಆಗಲಿ. ಅದು ಕಳಪೆ ಆಗಿದ್ದದ ಅದನ್ನು ಸರಿಪಡಿಸಲಿಕ್ಕೆ ಏನು ಮಾಡಬೇಕು ನಮ್ಮ ಪಕ್ಷದಿಂದ ಮಾಡ್ತೇವೆ ನಾವು.
ಬೃಹತ್ವಾದ ನೀರಾವರಿ ಯೋಜನೆ ಸರ್, ಅದು ಏನಾದರೂ ಹೀಗೆ ತಪ್ಪಿತು ಅಂದ್ರೆ ಜನ
ಸರ್, ಅದು ಅಮ್ಮಾಜಿ
ಸಾಕಷ್ಟು.
ಸಫರ್ ಆಗ್ತಾರೆ. ಅದರಿಂದ ನೀವು ಏನಾದರೂ ಭೇಟಿ ಕೊಡ್ತೀರಾ, ಯಾವ ರೀತಿ?
ಆಲ್ರೆಡಿ ಆಲ್ರೆಡಿ ದಾರಿ ತಪ್ಪೈತೆ, ಅದು ದಾರಿ ತಪ್ಪಿದೆ,
ಹಾ
ತಪ್ಸ್ಯಾರ.
ತಪ್ಸ್ಯಾರ. ಅದು ಅದೇನು ಮಾತಾಡೋ ಅರ್ಥ ಇಲ್ಲ. ಇನ್ನೊಂದು ಇನ್ನೊಂದು ಎರಡು ವರ್ಷ ನಮ್ಮ ಅಥಣಿ ಭಾಗ ಜನತೆಗೆ, ವಿಶೇಷವಾಗಿ ಆ ಕೊಟ್ಟಲಿ ಭಾಗ ಜನತೆಗೆ ನಾವು ನೀರಾವರಿ ಮಾಡುವಾಗ ಭಾಳ ಒಳ್ಳೆಯ ಮಹೇಶು ನಾವು ಭಾಳ ಆಶೆಲೆ ಮಾಡಿದ್ದೀವಿ. ಅದು ದಾರಿ ತಪ್ಪಿದ ದೇವರು ನೋಡಿ ಮುಂದೆ ಏನು ಕೊಡೋದು ನೋಡೋಣ.
ಸರ್, ಯಾರ್ದೋ ಹೆಸರು ಅಮ್ಮಾಜೇಶ್ವರಿ ಯಾತ್ ನೀರಾವರಿ ಯೋಜನೆಗೆ ತಮ್ಮ ಪ- ಶ್ರಮ ತುಂಬಾ ಇದೆ ಸರ್.
ಅದು ಒಂದ್
ಆದ್ರೆ ಹೆಸರು ಬೇರೆದವ್ರು ಬಂದಿರೋದು ಏನ್ ಹೇಳ್ತಾರೆ
ಅಲ್ಲ, ತುಂಬಾ ಅಲ್ರಿ, ತುಂಬಾ ಅಲ್ಲ. ಅಥಣಿ ತಾಲೂಕದಾಗ ರಮೇಶಣ್ಣ ಜಾರಕಿಹೊಳಿ ಅವರು ನೀರಾವರಿ ಮಂತ್ರಿ ಆದದ್ದನ ಇದಕ್ಕೆ ಅಮ್ಮಾಜಿ ಶಿವ ಆಗ್ಬೇಕಾದ ಕಾರಣ. ಅವು ಅಂದ್ರೆ ಇದ್ದಿದ್ದಿಲ್ಲ ಅಂದ್ರೆ ಯಾರ ಕಡೆನೂ ಸಾಧ್ಯ ಹಾಕಿದ್ದಿಲ್ಲ. ಒಂದ್ ಸಾವಿರದ ನಾಲ್ಕುನೂರ ಎಂಬತ್ತಾರು ಪಾಯಿಂಟ್ ನಲವತ್ತೊಂದು ಕೋಟಿ ಅದು ಪ್ಲಾನಿಂಗ್ ಮಾಡುವವರು, ಪೈಪ್ಲೈನ್ ಮಾಡಿದಂಥವ್ರು ಎಲ್ಲ ಕ್ಲಿಯರ್ ಮಾಡಿ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಟೆಂಡರ್ ಆಗಿ ಅವತ್ತು ಫೈನಾನ್ಸ್ ಬಿಟ್ಟು ಓಪನ್ ಆಗೋ ಲೆವೆಲ್ ಇತ್ತು. ಅದನ್ನು ಸುಮಾರು ಒಂದು ವರ್ಷ ಪೆಂಡಿಂಗ್ ಇತ್ತು. ಇವ್ರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರು ತನಕ ಒಂದು ಅದ್ರ ಬಗ್ಗೆ ಚರ್ಚೆ ಇಲ್ಲ.
ಸರ್, ನೀವು ಈ ರೀತಿ ಹೇಳ್ತೀರಾ, ಸಿದ್ದರಾಮಯ್ಯ ಅವ್ರು ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಜನರಿಗೆ ಗೊಂದಲ ಆಗ್ತಾ ಇದೆ ಸರ್.
ಒನ್ ನಂದು ಮುಗಿಸ್ತೇನೆ ನಿಮಗೆ.
ಇಲ್ಲಿ.
ಸಿದ್ದರಾಮಯ್ಯ ಸಾಹೇಬ ಅವು ಒಂದು ಒನ್ ಇಯರ್ ನಂತರ ಅಲ್ಲಿ ಮತ್ತೊಮ್ಮೆ ಪೂಜೆ ಮಾಡೋ ಮುಂದೆ ನಾನು ಡೈರೆಕ್ಟಾಗಿ ಪ್ರೆಸ್ ಕಾನ್ಫರೆನ್ಸ್ ಮೀಟ್ ಒಳಗೆ ಹೇಳೀನಿ, ಅದು ವಿಡಿಯೋ ನೋಡಿರ್ಬೋದು ನೀವು. ಸಿದ್ದರಾಮಯ್ಯ ಸಾಹೇಬ ಮುಖ್ಯಮಂತ್ರಿ ಅದಾರ, ಅವ್ರನ್ನ ಇವ್ರು ದಾರಿ ತಪ್ಪಿಸಬಾರ್ದು, ಯಾರಿದ್ದಾಗ ಎಷ್ಟು ಕೆಲಸ ಆಗೈತೆ ಅನ್ನೋದು ಅವರು ಹೇಳಿದ್ರೆ ಅವ್ರಿಗೂ ಘನತೆ ಬರ್ತದ ಅನ್ನುವಂಥದ್ದನ್ನು ಮಾತಾಡೀನಿ. ಇದು ಹಿಂದೆಲ್ಲ ಮುಂದೆಲ್ಲ ಜನರಿಗೆ ಗೊತ್ತದ. ಒಂದೇನು ಎಲ್ಲರಿಗೂ ಭಯ, ಈ ಸಿಗಿಸ್ತಾರೋ ಮಾಡ್ತಾರೋ ಹಿಡಿತಾರೋ ಅಂಥೇಳಿ ಯಾರೂ ಅದನ್ನು ಕೇಳಾಕತ್ತಿಲ್ಲ.
ಸರ್? ಒಂದ್ ವರ್ಷ ಗ್ಯಾಪ್ ಮಾಡಿದಾರಲ್ಲ, ಅವಾಗ ನೀವು ಪ್ರಶ್ನೆ ಮಾಡ್ಬೇಕಾಗಿತ್ತು ಸರ್ ಅದನ್ನ.
ಈ ಎಚ್ ಕೆ ಪಾಟೀಲ್ ಅವ್ರು ಮಾಡ್ಯವು, ಸಾಕಷ್ಟು ಸಲ ಮಾಡ್ಯವು, ಮಾಧ್ಯಮ ಮುಖಾಂತರ ಮಾಡ್ಯವು. ನಿಮಗೆ ಅದನ್ನು ವಿಡಿಯೋ ಕಳಿಸ್ತಾನೆ, ಡೈರೆಕ್ಟ್ ಕೇಳೋದು, ಅದಕ್ಕೆ ಅವ್ರು ಉತ್ತರ ಎಲ್ಲೂ ಕೊಟ್ಟಿಲ್ಲ.
ಹ್ಮ್.
ಇಂಥ ಹೊತ್ತಿನಾಗ ಎಚ್ ಕೆ ಪಾಟೀಲ್ ಅವ್ರನ್ನ ನಾವು ನೆನೆಸ್ಬೇಕಾಗತ್ತೆ. ಕೊರ್ತಿ ಕೋಲಾರ ಬ್ರಿಡ್ಜ್ ಅನ್ನೋ ತಮ್ಮ ಕಲ್ಪನೆ ಐತಿ. ಅದ ಅಡಿಗಲ್ ಪೂಜಾಕ ಎಚ್ ಕೆ ಪಾಟೀಲ್ ಅವ್ರು ಇದ್ರು.
ಉದ್ಘಾಟನೆ ಮೂರು ಕಿಲೋಮೀಟರ್ ಬ್ರಿಡ್ಜ್ ಅದು. ಅವ್ರು ಭಾಳ ಸ್ಪಷ್ಟವಾಗಿ ಎಸ್ ಕೆ ಪಾಟೀಲ್ ಮಾತಾಡಿದ್ರು. ಇವತ್ತು ಪಕ್ಷ ಯಾವುದೇ ಇವತ್ತಕ್ಕೆ ಇದನ್ನು ಮಾಡಿದಂಥವ್ರು ಜೆ ಎಚ್ ಪಟೇಲ್ರು. ಇದ್ರಾಗ ನಂದೇನು ಪಾತ್ರ ಇಲ್ಲ, ನಾ ಮಂತ್ರಿ ಅದನ್ನು ಪ್ರೋಟೋಕಾಲ್ ಪ್ರಕಾರ ಬಂದನಂತೇಳಿ ಇದ್ದಕ್ಕಿದ್ದಂಗೆ ಮಾತಾಡಿದ್ರು. ಇವರು ಹೇಳಬೇಕಾಗಿತ್ತು, ರಮೇಶ್ ಅಣ್ಣ ಜಾರಕಿಹೊಳಿ ಇದ್ದಾಗ ಮಾಡಿದ್ದು ಅವರಿಂದ ಆಗೈತೆ, ಇನ್ನು ಮುಂದಿಂದ ಏನೈತೆ ಅದನ್ನು ಮಾಡ್ತಂದ್ರೆ ಅವ್ರಿಗೂ ಗೌರವ ಬರ್ತಿತ್ತು. ಇವತ್ತು ಆ ಸ್ಕೀಮ್ ಎಲ್ಲ ಕೆಡ್ಸ್ಯಾರ, ಪ್ಲ್ಯಾನ್ ಮಾಡಿದ್ದು ಹೊಂಡಗಳು ತೆಗೆದ್ರ ನನಗೆ ತೆಗೆದ ಎಲ್ಲ ಹೊಲಸು ಮಾಡ್ಯಾರ.
ಹ್ಞೂ
ಇನ್ನು ಅದನ್ನು ಬದಲಾಯಿಸಬಾರ್ದಾಗಿತ್ತು ಇಷ್ಟ ನಮಗೆ ಕೆಟ್ಟ ಅನ್ಸುತ್ತೆ.
ಇಲ್ಲ ಆಯ್ತು, ಅದು ಮುಗಿದ್ ಬಿಡು.
ಹ್ಞೂ ಸರ್.
ಈಗ ಚರ್ಚೆ ಮಾಡೋ ರಾಜಕಾರಣ ದೇವರ ಸ್ಥಳೀಯ ಶಾಸಕ ದೇವ್ರದ್ದು ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ಕೆಲಸ ಮಾಡಿ ಹಾರೈಸ್ತೇವೆ.
ಹ್ಞೂ ಸರ್.
ಸರ್ ಇವತ್ತು I P L match ಇದೆ ಸರ್, ಒಂದು ಶುಭ ಹಾರೈಕೆ
ಸರ್ ಮತ್ತೆ sir ಎಂ
ಗಪ್ಪ ಮರ.
ನೋಡಿ, ಅದೇ I P L ಬಿಡ್ರಿ, ಅದೇನು ಅದೇ ಯಾರಿಗೆ ಯಾರು ಗೆದ್ರು ಇಂಡಿಯಾದಾಗ ಗೆತ್ತಾರೆ.
ಸರ ಸರ
ಬೆಂಗಳೂರು
ಸರ್
ಸರ ಸರ್ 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 athani athani
ಗೆದ್ದಿರ್ಬೋದು, ಚ ಪಂಜಾಬ್ ಅದು ಭಾರತದಾಗ ಕಪ್ ಕೊಡ್ತೈತೆ.
ಸರ್ Yatnal ಉಚ್ಚಾಟನೆ ಎಲ್ಲಿವರೆಗೆ ಬಂತು ಸರ್?
ಸರ್. ಅದ್ರ ಬಗ್ಗೆ ಸೈಲೆಂಟ್ ಆದ್ರೆ ನಾಯಕ ಬಿಜೆ
Yatnal ಉಚ್ಚಾಟನೆ ಪ್ರಮುಖವಾಗಿ ಸರ್, ನೀವು ಅವ್ರ ಜೊತೆ ಇದ್ರಿ ನೀವು
ಸುನಿಲ ಕಟ್ ಮಾಡ್ತಾವ
ಈ ಬಗ್ಗೆ
ಇಲ್ಲಿ ನಮ್ಮ ಬೆಂಬಲಿಗೆ ಯಾರು? ಇಡೀ ಪಾರ್ಟಿ ನಮ್ಮ ಬೆಂಬಲಿಗೆ ಅದ. ಹಂಗೆ ಸಂಬಂಧ ಇಲ್ಲ. ಯತ್ನಾಳ್ ಅವರು ಉಚ್ಚಾರಣೆ ಆಗಿರ್ಬೋದು. ಕಾರಣವಾಗಿ ನಾವು ಈಗ ಕೆಲವು ಅದನ್ನು ಹೈಕಮಾಂಡ್ ಮಾತಾಡಿದ್ವಿ, ಮಾಧ್ಯಮದ ಹೇಳೋದಿಲ್ಲ. ಆದ್ರೆ ಶೀಘ್ರ ಒಳ್ಳೇದಾಯಕ ಸ ಒಂದು ಉದಾಹರಣೆ ಮೆಸೇಜ್ ಬರ್ತೈತೆ ಅಂತ ಒಂದು ಆಶಾಭಾವನೆ ಇದೆ. ಅವ್ರಿಗೂ ಮನವಿ ಮಾಡ್ಕೋತ ಯತ್ನಾಳ್ ಅವರಿಗೆ ಹೆಚ್ಚಿಗೆ ಮಾತಾಡದೆ ಸ್ವಲ್ಪ ಗಂಭೀರವಾಗಿರಬೇಕು ಮತ್ತು ಅವ್ರಿಗೆ ಆದಷ್ಟು ಶೀಘ್ರದಲ್ಲಿ ಭಾರತೀಯ ಜನತಾ ಪಕ್ಷ ಸ್ಥಾನಮಾನ ಸಿಗ್ತೈತೆ ಅಂತ ಈ ಸಂದರ್ಭ ಹೇಳಿ.
ಅಂದ್ರೆ ಈ ತಿಂಗಳಲ್ಲಿ ಬರ್ಬೋದಾ ಸರ್?
ನಮ್ಮ ಹೇಳ ರಾಷ್ಟ್ರೀಯ ಪಕ್ಷದು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು
ಸರ್ athani ಕಾಂಗ್ರೆಸ್ನಲ್ಲಿ ಒಳಜಗಳ ಮತ್ತು ಪಂಗಡಗಳಾಗಿದ್ದವು, ಅದ್ರ ಬಗ್ಗೆ
ಅಂತ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಚರ್ಚೆ ನೋ ಚರ್ಚೆ. ನಮ್ಮ ಪಕ್ಷಕ್ಕೆ ಹೇಳ್ತಾನೆ
ಸರ್, ಈಗ ಕೆಲವೊಂದಿಷ್ಟು ಬಿಜೆಪಿ ನಾಯಕರನ್ನು ಈಗ ಉಚ್ಚಾಟನೆ ಮಾಡ್ತಾ ಇದಾರೆ, ಏನ್ ಸರ್ ಏನ್
ಏನು ಸರ್ ಪ್ರತಿಯಲ್ಲಿ ರಾಜ್ಯದಲ್ಲಿ ಬಿಜೆಪಿ ನಾಯಕರ
ಇಲ್ಲ ನೋಡಿ ನೋಡಿ ಪಕ್ಷದ ನಾನು ಪಕ್ಷಕ್ಕೆ ನಾನು ದೊಡ್ಡವಲ್ಲ. ಪಕ್ಷದ ತೀರ್ಮಾನ ಯಾವ ತಲೆ ಬಾಗಬೇಕು. ನಮ್ದು ಏನ ಆಗು ಹೋಗೋ ಬಗ್ಗೆ ನಾವು ಮಾತಾಡುವ ಇತಿಮಿತಿಯಲ್ಲಿ ಮಾತಾಡಬೇಕು. ನಾನೇ ಇರ್ಬೋದು, ಯತ್ನಾಳ್ ಇರ್ಬೋದು, ಯಾರೇ ಕುಮಾರ್ ಬಂಗಾರಪ್ಪ ಇರ್ಬೋದು, ಪಕ್ಷದ ಚ ಶಿಸ್ತಿನಲ್ಲಿ ಮಾತಾಡೋದು ಒಳ್ಳೇದು. ನಾವು ಪಕ್ಷದ ದಾರಿ ಬಿಟ್ಟು ಹೋಗ್ಬಾರ್ದು. ಯಾರೇ ಏನೇ ಇರಲಿ ನಮ್ದು ವಯ ಎಷ್ಟೇ ಬ ನಮ್ಮ ನಮ್ಮಲ್ಲಿ ಅಪಸ್ವರ ಇದ್ರೂ ಸಹಿತ ನಾವು ಪಕ್ಷ ವೇದಿಕೆ ಮಾತಾಡ್ಬೇಕು. ಕೆಲವೊಂದು ವಿಷಯ ಬ ಬಹಿರಂಗ ಮಾತಾಡಿದ್ರೆ ಸ್ವಲ್ಪ ದಾರಿ ತಪ್ಪಿದಾಗ ನಾವು ವಿಚಾರ ಮಾತಾಡಬೇಕು. ಮತ್ತು ಅತಿ ಶೀಘ್ರ ಪಕ್ಷದ ಏನೇ ಆಗಲಿ ಒಳ್ಳೆ ತೀರ್ಮಾನ ಬರ್ತದೆ, ಸಂತೋಷ ಸುದ್ದಿ ಅತಿ ಶೀಘ್ರ ಬರ್ತದೆ. ಪಕ್ಷ ಸಂಘಟನೆ ಮಾಡಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಇಪ್ಪತ್ತೆರಡು ಬರುವ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ನೂರ ಮೂವತ್ತಿಗೆ ಹೆಚ್ಚು ಸೀಟು ಗೆದ್ತೀವಿ.
ಸರ್, ಅಧ್ಯಕ್ಷರ ಮಾತು ಮಾತ್ರ ನಡೀತಾ ಇದೆ ಬಿಜೆಪಿಯಲ್ಲಿ ಶಾಸಕರು.
ಇಲ್ಲ, ಹಂಗೆ ಸಂಬಂಧ ಇಲ್ಲ. ನೀವು ತಿಳ್ಕೊಂಡ್ರಿ ಹಂಗೇನಿಲ್ಲ, ಅವ್ರೇನಿಲ್ಲ, ಅದೇನು ಹೇಳಕ್ ಬರೋಕ್ಕೆ ಎಲ್ಲಿ ನಮ್ಮ ಚರ್ಚೆ ಮಾಡಿ ಮಾಡಿದ್ವಿ.
ಕನ್ನಡ
ನಮಗೂ ಏನು ಹೈಕಮಾಂಡು, ಪಕ್ಷದ ಹೈಕಮಾಂಡ್ ನಮಗೇನು ಕಿಮ್ಮತ್ತು ಕೊಟ್ಟಿದ್ದಾರೆ, ನಮ್ಮದು ಚೆನ್ನಾಗಿದೆ, ಒಳ್ಳೆ ಒಳ್ಳೆಯ
ಮತ್ತೆ ಅಧ್ಯಕ್ಷ ಸ್ಥಾನ ಬದಲಾವಣೆ ಕೇಳಿ ಬರ್ತಾ ಇದೆ ಸರ್, ಸೋಮಣ್ಣ ಅವ್ರಿಗೆ ಕೊಡ್ತಾರೆ.
ಇಲ್ಲ ನಮ್ಗೆ ನಮ್ಗೆ ಗೊತ್ತಿಲ್ಲ. ಈ ನಮ್ಮ ಪಕ್ಷದ ಹೈಕಮಾಂಡ್ ತಿಳಿಸಿದ್ರು. ನಮ್ಗೆ ಏನು ಅನಿಸಿಕೆ ಹೇಳಿದ್ವಿ, ಅವರ ಅಂತಿಮ ತೀರ್ಮಾನ ಅವ್ರು ತಗೋತಾರೆ. ಅದು ಏನು ತಗೋತಾರೋ ಸ್ವಾಗತ ಅದ.
ಸರ್, ಇನ್ನೂ ಸಹ ನಾಯಕರನ್ನು ಉಚ್ಚಾಟನೆ ಮಾಡ್ತಾ ಇದ್ದಾರೆ ಅನ್ನೋದಿಷ್ಟು ಮಾತುಗಳು ಕೇಳಿ ಬರ್ತಾ ಇದ್ವು ಸರ್ ರಾಜಕೀಯ ವಲಯದಲ್ಲಿ.
ಮಾಡಲಿ ಮಾಡಲಿ, ಯಾರು ಬೇಕಾ ಮಾಡ್ಬೋದು. ಅವರು ಕೆ ಅವ್ರ ಕಡೆ ನೋಟಿಸ್ ಕೊಟ್ಟು ನಮ್ಮ ಕಡೆ ನೋಟಿಸ್ ಕೊಟ್ಟಾರ. ಈಗ ಅವ್ರು ನೋಟಿಸ್ ಕೊಡ್ಕಲ್ಲ ಬಾಯಿ ಮುಚ್ಕೊಂಡು ಕೂತ್ರು ಅವರು, ಅದಕ್ಕೆ ಅವರು ಉಳಿದಾರೆ. ಮತ್ತು ಅವ್ರದ್ದು ಹಾದಿ ದಾರಿ ತಪ್ಪರೆ ಅವ್ರಿಗೂ ಹೈಕಮಾಂಡ್ ನಿರ್ಣಯ, ಅವ್ರಿಗೂ ಸೂಕ್ತವಾಗಿ ನಿರ್ಣಯ ತಗೋತಾರೆ. Thank you sir.
Okay sir, thank you sir.
ಇದರಿಂದ ಈಗಾಗಲೇ ಹುಬ್ಳಿ ಧಾರವಾಡಕ್ಕೆ ಕೈಗಾರಿಕೆಗೆ ನೀರು ಬಿಡ್ತಾ ಇದ್ದಾರೆ.
ಹ್ಞೂ ಈಗ ರಕ್ಷಣಾ ವೇದಿಕೆಯವರು ಅದನ್ನು ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಆ ಹೋರಾಟಕ್ಕೆ ಅಷ್ಟು ಶಕ್ತಿ ತುಂಬಲ್ಲ. ನಮ್ಮೆಲ್ಲ ರಾಜಕೀಯ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ನಾಯಕರು ಎಲ್ಲ ಸಂಘಟನೆ ಕುಡ್ಕೊಂಡು ಒಂದು ವಿರೋಧ ಮಾಡಬೇಕು. ನಾವು ಕೈಗಾರಿಕೆ ನೀರು ಕೊಡೋದು ವಿರೋಧ ಇಲ್ಲ. ಇಲ್ಲಿಂದ ಯಾಕಪ್ಪ ಇಟ್ಟು ದೂರ ಅಲ್ಲೇ ಹತ್ತು ಆಜು ಬಾಜು ಇನ್ನೂ ಬೇಕಾದ ಸೋರ್ಸ್ ಅವ.
ಹ್ಮ್
ಈಗಿನ ಮುಖ್ಯಮಂತ್ರಿ, ಈಗಿನ ನೀರಾವರಿ ಸಚಿವರು ಮನವಿ ಮಾಡ್ಕೋತೀನಿ, ಅಲ್ಲೇ ಸುತ್ತಮುತ್ತಲ ಭಾಳಷ್ಟು ನೀರು, ಅರವತ್ತು ಇಪ್ಪತ್ತು ಟಿ ಎಮ್ ಸಿ ನೀರು ಸಿಗ್ತೈತಿ. ನನಗೆ ಗೊತ್ತೈತೆ ಅದು. ನಾ ಕ್ಲೋಸ್ ಡೋರ್ ಕೇಳಿದ್ರೆ ಹೇಳ್ತೀನಿ ಕೆಲವೊಂದು ವಿಷಯ ಬಹಿರಂಗ ಪಡ್ಬೋದಲ್ಲ. ಅಲ್ಲೇ ಹುಬ್ಳಿ ಪಕ್ಕದಾಗ ಅರವತ್ತು ಟಿ ಎಮ್ ಸಿ ನೀರು ಸಿಗ್ತೈತಿ. ಅದನ್ನು ಹೊಸ ಸ್ಕೀಮ್ ಮಾಡಿ ಸ್ವಯದ ಆಗ್ತೈತಿ. ನಾನು ನಾನು ಕರೆದು ಮಾತಾಡ ಮುಖ್ಯಮಂತ್ರಿ ಹೇಳ್ತಾನೆ ಎಲ್ಲಿ ನೀರು ಐತೆ ಹೇಳ್ತಾನೆ. ಅಲ್ಲೇ ಪಾ ಹುಬ್ಳಿ ಧಾರವಾಡ ಬಾಜುಕ ಅರವತ್ತು ಟಿ ಎಮ್ ಸಿ ನೀರು ಅದಾವೆ.
ಸತೀಶ್ ಜಾರಕಿಹೊಳಿ ಅವರ ವಿರೋಧದಿಂದಾನೇ ಡಿ ಕೆ ಶಿವಕುಮಾರ್ ಈ ಯೋಜನೆಯನ್ನು ಕೈಗೆತ್ತಿಕೊಂಡ್ರು ಅಂತ ಹೇಳ್ತಾರೆ ಸರ್.
ನನಗೆ ಅವಾಗ ಸತೀಶ್ ಜಾರಕಿಹೊಳಿ ಉತ್ತರ, ಡಿ ಕೆ ಶಿವಕುಮಾರ್ ಉತ್ತರ. ನಾ ಇದ್ರೆ ಅಲ್ಲಿ ಜ Ramesh jarakiholi ಉತ್ತರ ಹೇಳ್ತಿದ್ದೆ.
ಸರ್, ಮಂಗಳೂರಿನಲ್ಲಿ
ಸರ್ ಈಗ
ಹಾಂ ಹಾಂ ಹಾಂ
ಗಲಭೆ ಆಗ್ತಾ ಇದೆ, ಹಿಂದೂ ಕಾರ್ಯಕರ್ತರನ್ನ ಗಡಿಪಾರು ಮಾಡ್ತಾ ಇದ್ದಾರೆ.
ನೋಡ್ರಿ, ಕಾಂಗ್ರೆಸ್ ಪಕ್ಷದ ಇದೇ ಧೋರಣೆಯಿಂದ ಈಗಾಗಲೇ ಸಮಾಜ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ಕಿತ್ಕೊಂಡು ಹೋಗಿದ್ದೆ ಕಾರಣ ತುಷ್ಟೀಕರಣ, ಒಂದೇ ಸಮುದಾಯ ತುಷ್ಟೀಕರಣ ರಾಜಕಾರಣ ಇವತ್ತು ಸಮಾಜ ಪಾರ್ಟಿ ಮೂಲ ಗುಂಪಾಗಿದೆ. ಹಾಗೆ Karnataka ದ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗ್ತದೆ. ನೋಡ್ರಿ, ಪ ಯಾವ ಹಿಂದೂ ಕಾರ್ಯಕರ್ತರಲ್ಲಿ ಮುಸ್ಲಿಮಲ್ಲಿ ಯಾರೇ ಇರಲಿ ತಪ್ಪು ಮಾಡೋ ಕ್ರಮ ತಗೊಳ್ಳಿ, ಅದು ತಾ ರಾಜಕೀಯ ದ್ವೇಷ ತಗೋದು ತಪ್ಪು.
ಸರ್ ಎಂ ಬಿ ಪಾಟೀಲ್ ಅವರು ಒಂದ್ ಕಡೆ ಹೇಳ್ತಾರೆ ಈಗಾಗಲೇ ಕೈಗಾರಿಕೆಗಳಾಗ್ತಾ ಇದಾವೆ, ಈ ದೃಷ್ಟಿಯಿಂದ ನಾವು ನೀರು ಒಯ್ತಾ ಇದೀವಿ ಅಂತ.
ಅಲ್ಲ ಸ್ವಾಮಿ, ಕ ಎಂ ಬಿ ಪಾಟೀಲ್ ಸಾಹೇಬ್ರೇ, ಇಲ್ಲಿ ನೀವು ನಮ್ಮ ಭಾಗದವರು, ನಮ್ಮ ಮೊದಲೇ ನೀರು ಕಡಿಮೆ ಟೇಲೆಂಡಿಗೆ ನಾವು ಬಾಗಲಕೋಟೆ ಟೇಲೆಂಡ್ ನೀರು ಹೋಗೋದಿಲ್ಲ ಮೆಡಿಕಲ್ ಡ್ಯಾಮ್ದಿಂದ.
ಹ್ಮ್
ಇನ್ನೂ ಇವತ್ತು ಒಂದು ಈಗ ಒಂದು ನೋಡಿ ಕೈಗಾರಿಕೆ ಹೋಗುತ್ತೆ, ನಾವು ಇರೋದಿಲ್ಲ. ನಾ ಹೇಳ್ತೀನಲ್ಲ, ಅಲ್ಲೇ ಸ ಧಾರವಾಡ ಸುತ್ತಮುತ್ತಲ ಅರವತ್ತು ಟಿ ಎಮ್ ಸಿ ನೀರು ಅದ, ಹುಡುಗಿ ಕೊಡ್ತಾನೆ. ನಾ ಹೇಳ್ತಾನೆ ಸಿ ಎಮ್ಗೆ ಎಲ್ಲಿ ಸಿಗ್ತೈತೆ ಹೇಳ್ತಾನೆ.
ನಿಮ್ ಜೊತೆ ಚರ್ಚೆಗೆ ಬರ್ಬೇಕಾ ಸರ್? ಸೇಮ್
ಸಿ ಎಮ್ ಚರ್ಚೆ ಬೇಡ ಪಾಪ, ನಾ ಕರೆದು ನಾವು ದೊಡ್ಡ ಮನುಷ್ಯ ಮುಖ್ಯಮಂತ್ರಿ, ನಾವು ಶಾಸಕ, ನಮ್ಮ ಚೇಂಬರ್ ಹೋಗಿ ಹೇಳ್ತಾನೆ, ನಾನು ನನ್ನ ಕಡೆ ಬರೋದು ಬೇಡ. ಅವ್ರು ಕರೆದ ಅದೇ ಹುಬ್ಳಿ ಧಾರವಾಡ ಸುತ್ತಮುತ್ತ ಅರವತ್ತು ಟಿ ಎಮ್ ಸಿ ನೀರು ಅದ, ಒಂದು ಅಥವಾ ಮೂವತ್ತು ಟಿ ಎಮ್ ಸಿ ಅರ್ಧ ತೊಗೋಬೋದು, ಅರ್ಧ ಸಮುದ್ರಕ್ಕೆ ಹೋಗ್ಬೋದು.
ನೀವು ಮಾಜಿ ಸಚಿವರು ಸರ್, ಅದ್ರ ಬಗ್ಗೆ ಎಲ್ಲ
ಎಲ್ಲ
ಎಲ್ಲ ಗೊತ್ತಿನ
ಐಡಿಯಾ ಅದ.
ನೀರಾವರಿ ಮಾಹಿತಿ ಇದೆ.
ನಾ ನಾ ಇನ್ನೊಂದು ವರ್ಷ ಇದ್ರೆ ಎಲ್ಲ ಮುಗಿಸ್ಬಿಡ್ತಿದ್ದೆ. ಅದು ನಮಗೇನು ಅವರ ಪುಣ್ಯ ನಾವು ಮಜಾ ಆಗ್ಬೇಕಾಯ್ತು. ಮತ್ತು ಎರಡು ಸಾವಿರ ಇಪ್ಪತ್ತೈದು ದೇವ್ರ ಆಶೀರ್ವಾದ ಇದ್ರೆ ಮತ್ತೆ ಆಗ್ತಾನೆ, ನೋಡೋಣ, ಆಗೋಣ.
ಮೊನ್ನೆ ನೀರಾವರಿ ಸಚಿವರು ಆಗ ಸರ್.
Thank you.